ಬೆಂಗಳೂರಿಗೆ ಕಲಬೆರಕೆ ಮಾಂಸ ಸರಬರಾಜು ಆರೋಪ ಪ್ರಕರಣದಲ್ಲಿ ರಾಷ್ಟ್ರ ರಕ್ಷಣಾ ಪಡೆಯ ಮುಖಂಡ ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿ ಪೊಲೀಸರು ಟಾರ್ಚರ್ ನೀಡಿರುವ ಆರೋಪ ಕೇಳಿಬಂದ ಹಿನ್ನೆಲೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರತಿಭಟನೆ ಮಾಡಿದ್ದಾರೆ ಕಲಬೆರಕೆ ಮಾಂಸ ದಂಧೆ ವಿರುದ್ಧ ಧ್ವನಿ ಎತ್ತಿದ್ದ ಪುನೀತ್ ಕೆರೆಹಳ್ಳಿ ಅವರನ್ನ ರಾತ್ರೋರಾತ್ರಿ ಬಂಧಿಸಿ ತಡರಾತ್ರಿಯವರೆಗೆ ವಿಚಾರಣೆ ಹಲ್ಲೆ ನಡೆಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ ಸಹೋದರ ಪುನೀತ್ ಕೆರೆಹಳ್ಳಿ ಬಿಡುಗಡೆ ಆಗಿದ್ದಾನೆ ಆತನನ್ನ ಠಾಣೆಯಲ್ಲಿ ಬೆತ್ತಲುಗೊಳಿಸಿ ಹಿಂಸೆ ಕೊಟ್ಟಿದ್ದೀರಿ ಎಂದಿರುವ ಪ್ರತಾಪ್ ಸಿಂಹ ಹಲ್ಲೆಯಿಂದ ತೀವ್ರ ಅಸ್ವಸ್ಥನಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ನಸುಕಿನ ಜಾವ ನಾಲ್ಕು ಮೂವತ್ತರ ಸುಮಾರಿಗೆ ಚಿಕಿತ್ಸೆಗೆ ದಾಖಲಿಸಿದ್ದ ಪೊಲೀಸರು ಬೆಳಗ್ಗೆ ಪುನೀತ್ ಕೆರೆಹಳ್ಳಿ ಪರ ವಕೀಲರು ಉಮಾಶಂಕರ್ ಭೇಟಿ ಮಾಡಿ ಘಟನೆ ಬಗ್ಗೆ ವಿಚಾರಿಸಿದ್ರು ಈ ವೇಳೆ ಪೊಲೀಸರು ಹಲ್ಲೆ ಮಾಡಿರುವ ಬಗ್ಗೆ ಪುನೀತ್ ಕೆರೆಹಳ್ಳಿ ತಿಳಿಸಿದ್ದನು ಪುನೀತ್ ಕೆರೆಹಳ್ಳಿ ಹೇಳುವ ಪ್ರಕಾರ ಅಂದು ರಾತ್ರಿ ವಿಚಾರಣೆಗೆ ಕರೆದೊಯ್ದು ಎಡಗಾಲಿಗೆ ಹೊಡೆದು ಹಲ್ಲೆ ಮಾಡಿದ್ದಾರೆ ಇದರಿಂದ ಅವರಿಗೆ ನಡೆಯಲು ಸಾಧ್ಯವಾಗದಷ್ಟು ಪೆಟ್ಟಾಗಿದೆ ಹಲ್ಲೆ ಮಾಡಿ ಅವರೇ ಎಫ್ಐಆರ್ ಮಾಡಿದ್ದಾರೆ ನನ್ನ ಬಳಿ ಇದ್ದ ಪೆನ್ಡ್ರೈವ್ ಡಾಕ್ಯುಮೆಂಟ್ಸ್ ಕಸಿದುಕೊಂಡಿದ್ದಾರೆ ನನ್ನನ್ನು ಪೂರ್ತಿ ಬೆತ್ತಲೆ ಮಾಡಿ ವಿಡಿಯೋ ಮಾಡಿಕೊಂಡಿದ್ದು ನೀನು ಪೆನ್ಡ್ರೈವ್ ಕೊಡಿಲ್ಲ ಅಂತ ಅಂದ್ರೆ ಬೆತ್ತಲೆ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಮಾನ ಮರ್ಯಾದೆ ಹರಾಜು ಹಾಕುತ್ತೇವೆ ಎಂದು ಪೊಲೀಸರು ಹೆದರಿಸಿ ಕೆಲವು ಡಾಕ್ಯುಮೆಂಟ್ಗಳಿಗೆ ಹೆಬ್ಬೆಟ್ಟಿನ ಸಹಿ ಹಾಕಿಸಿಕೊಂಡಿದ್ದಾರೆ ಬಳಿಕ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ವೇಳೆಯೂ ನನ್ನ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ ಎಂದು ತಿಳಿಸಿದ್ದ ಪುನೀತ್ ಕೆರೆಹಳ್ಳಿ ಹೀಗಾಗಿ ಕಲಬೆರಕೆ ಮಾಂಸ ಮಾರಾಟ ಮಾಡುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಬದಲಾಗಿ ಧ್ವನಿ ಎತ್ತಿದವರ ವಿರುದ್ಧ ಪೊಲೀಸರು ದೌರ್ಜನ್ಯ ನಡೆಸಿದ್ದಾರೆ ಎಂದು ಹಿಂದೂಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದ್ವು ಇದೀಗ ಪೊಲೀಸರ ದೌರ್ಜನ್ಯ ಖಂಡಿಸಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರತಿಭಟನೆ ಮಾಡಿದ್ದಾರೆ ಈ ಹಿಂದೆ ಡಿ ಕೆ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರು ಅಥವಾ ಅನುಮಾನಸ್ಪದ ಸಾವಪ್ಪಿದ್ರೆ ಹೊರಗಡೆ ಬಂದಾದ ಕೂಡಲೇ ಆಗ ಕೆ ಜೆ ಜಾರ್ಜ್ ಅವರು ಬಂದು ಆತ್ಮಹತ್ಯೆ ಅಂತ ಅಂದ್ಬಿಟ್ರು ಅದೇ ರೀತಿ ಪಾಕಿಸ್ತಾನ ಸಿಂದಾಬಾದ್ ಅಂತ ಹೇಳಿ ವಿಧಾನಸೌಧ ಕೂಗಿದವರು ಇಲ್ಲ ಕೂಗೇ ಇಲ್ಲ ಅಂತಂದ್ರು ಯಾರ್ಯಾರು ಕೂಗಿಲ್ಲ ಅಂತ ಹೇಳಿದ್ರು ಆಮೇಲೆ ಏನಾಯ್ತು ವರದಿ ಏನ್ ಬಂತು ಎಫ್ ಎಸ್ ಎಲ್ ವರದಿ ಏನ್ ಬಂತು ಒಂದ್ ನಿಮಿಷ ಒಂದ್ ನಿಮಿಷ ವರದಿ ಏನ್ ಬಂತು ಹೀಗೆ ವರದಿ ಬಂದಿದೆಯಾದ್ರೆ ವರದಿ ಬಂದಿದ್ರೆ ಅದು ಮೇಕೆದೇ ಮಾಂಸ ಅಂತಾಗಿ ವರದಿ ಬಂದಿದ್ರೆ ವರದಿನ ಇದು ಮಾಡಲಿ ಹೊರಗಡೆ ಹಾಕ್ಲಿ ಮೀಡಿಯವರಿಗೆ ಮಾಹಿತಿನ ಕೊಡ್ಲಿ ಈಗ ನಾವು ಪೊಲೀಸ್ ಕೇಳಿದ್ವು ನಾವು ಇನ್ನು ವರದಿ ಬಂದಿಲ್ಲ ಅಂತಂದ್ರು ಈಗ ನಾವು ಹೋದಾಗ ಒಳಗಡೆ ಹೋದಾಗ ನಮಗೆ ಈ ಮಾಹಿತಿನ ಕೊಟ್ಟಿದ್ದಾರೆ ಈಗ ಅಲ್ವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೊಬ್ರು ಏನು ಆಗೇ ಇಲ್ಲ ಅಂತ ಹೇಳ್ಬಿಟ್ಟು ಬಹಳ ಓತಪ್ರೋತವಾಗಿ ಮಾತಾಡಿದ್ರು ಪಾಕಿಸ್ತಾನ ಹಿಂದಾಬಾದ್ ಹೇಳಿದ್ರೆ ಅನ್ನೋದು ಸಾಬೀತಾಯ್ತಲ್ವಾ ಹಾಗಾಗಿ ನಾವು ನಾವು ಇಲ್ಲಿರುವಂತ ಮಂತ್ರಿಗಳದ್ದು ಮಾತನ್ನು ಕೇಳ್ತಿಲ್ಲ ಇಲ್ಲ ಏನು ವರದಿ ಏನಿದೆ ವರದಿನ ಕೊಡಿ ನಿಮಗೆ ಫುಡ್ ಇನ್ಸ್ಪೆಕ್ಟರ್ ಏನ್ ಕೊಡ್ತಾರೆ ಆ ವರದಿನ ಕೊಡಿ ಆಯ್ತು ಅಲ್ಲಿಗೆ ಹೋಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೊಡ್ತಾರೆ ಯಾರಾದರೂ ಒಂದು ಮೋಸ ಹದಿಮಾಂಸ ತಿನ್ಸ್ತಾ ಅಂತಂದರೆ ಅಂತಂದ್ರೆ ಉಳಿದವರಿಗೆ ಅದೇ ರೀತಿಯಲ್ಲಿ ನಾಯಿ ಮಾಂಸನ ತಿನ್ನಿಸ್ತಾ ಇದ್ದಾರೆ ಅಂತ ಗುಮಾನಿ ಬಂದಾಗ ಹೋಗಿದ್ದಾರೆ ಅಲ್ಲ ಅಂತ ಸಾಬೀತು ಮಾಡಿ ಅಲ್ಲಿ ಅಗ್ರೆಸರ್ ಆಗಿ ಬಂದಿರುವಂತ ಅಬ್ದುಲ್ ರಜಾಕ್ ಅವರದು ಹೆಸರನ್ನ ನೀವು ಎಫ್ಐಆರ್ ಹಾಕಲ್ಲ ಆದ್ರೆ ಅಲ್ಲಿ ಹೋಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋದಂಥ ವ್ಯಕ್ತಿನ ಒಳಗಡೆ ಕರ್ಕೊಂಡ್ಬಂದು ನಿಮ್ಗೆ ಖಾಲಿಗೆ ಹೊಡಿತೀರಿ ಅವ್ರನ್ನ ಅವ್ರಿಗೆ ಪ್ರಜ್ಞಾ ತಪ್ಪ ಮಾಡ್ತೀರಿ ಅವ್ರನ್ನ ಪಟ ಬಿಚ್ಚಿಸ್ತೀರಿ ಅಂದ್ರೆ ಏನರ್ಥ ಬಟ ಬಿಚ್ಚ ಕಾನೂನಲ್ಲಿ ಅವಕಾಶ ಇದೆಯಾ ಅಥವಾ ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾರಾದ್ರೂ ಕೂಡ ಇಲ್ಲಿ ಯಾರಾದರೂ ಸಲಿಂಗಕಾಮಿಗಳಿದಾರಾ ಹೀಗೆ ಒಂದು ಬಟ ಬಿಸ್ಸಕ್ಕೆ ಏನು ಕಸ್ಕರ ಬಟ ಸಿಪಿ ಚಂದನು ಎ ಸಿ ಪಿ ಅವರು ಅಲ್ಲಿ ಸೈಡಲ್ಲಿ ನಿಂತಿದಾರೆ ಆದ್ರೆ ನಾವು ಎಸಿಪಿ ಅವರು ಅವರೇ ಪ್ರಶ್ನೆ ಅವರು ಕಟಕಟಿ ನಿಂತಿರೋ ಅವರು ಅವ್ರ ಬಗ್ಗೆನೂ ನಮ್ ಆರೋಪ ಇರೋದು ಹಾಗಾಗಿ ಪೊಲೀಸ್ ಕಮಿಷನರ್ ದಯಾನಂದ್ ಸರ್ ಶೇಖರ್ ಅವರನ್ನ ಡಿ ಸಿ ಪಿ ಅವರನ್ನ ಕಳಿಸ್ಕೊಟ್ಟಿದ್ರು ಅವ್ರ ಎದುರುಗಡೆ ನಾವು ಕೂಲಂಕಷವಾಗಿ ನಮ್ಮ ಎಲ್ಲಾ ವಿಚಾರಗಳನ್ನ ಹೇಳಿದ್ವಿ ರೈಟಿಂಗ್ ಅಲ್ಲಿ ಪುನೀತ್ ಅದನ್ನ ರೈಟಿಂಗ್ ಕೂಡ ತಂದಿದ್ದಾರೆ ಪೊಲೀಸ್ ಕಮಿಷನರ್ ಹತ್ರ ಹೋಗ್ತೀವಿ ಹೋಗಿ ಅದನ್ನ ಸಬ್ಮಿಟ್ ಮಾಡ್ತೀವಿ ನೋಡಿ ಕನ್ಸೈನ್ಮೆಂಟ್ ಏನಂತ ಕೊಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ ಅಗ್ರಿಮೆಂಟ್ ಎಲ್ಲದ್ರ ಬಗ್ಗೆ ಈಗ ಪೊಲೀಸ್ ಈಗ ವ್ಯವಸ್ಥೆ ಪೊಲೀಸರ ಕೈಲಿ ಅಥವಾ ಆಡಳಿತ ಕೈಲಿ ಇದೆಯಲ್ವಾ ಅವರು ಅದನ್ನ ಹೆಕ್ಕಿ ತೆಗಿಲಿ ಅವರು ನೆಕ್ಸ್ಟ್ ಕನ್ಸೈನ್ಮೆಂಟ್ ಬರ್ತಾ ರೈಲ್ವೆ ಡಿಪಾರ್ಟ್ಮೆಂಟ್ ನಾನೇ ಮಾತಾಡಿ ಅದ್ರ ಮೂಲವನ್ನು ನಾನು ಕೂಡ ತೆಗಿಸ್ತೀನಿ ಆದ್ರೆ ಯಾವ ಅಬ್ದುಲ್ ರಜಾಕ್ ಹತ್ರ ಕೂಡ ಟ್ರೈಡ್ ಲೈಸೆನ್ಸ್ ಇಲ್ಲ ಆದ್ರೂ ಕೂಡ ಚಾನೆಲ್ ನಲ್ಲೂ ಕೂಡ ನೋಡುದು ಯಾವ್ದೋ ತಗೊಂಡ್ರು ಕೈಗೆ ಹಿಂಕೊಂಡ್ಬಿಟ್ಟು ಹಾಗೆ ತಗೊಂಡ್ಬಂದಿರು ತೋರಿಸ್ತಾ ಇದಾರೆ ಈಗ ಯಾವ್ದೋ ಮಾಡ್ಕೊಂಡ್ ಹಿಲಾಲೆ ಅದನ್ನ ಎಕ್ಸ್ಪೋಸ್ ಮಾಡಿದ್ರೆ ಅಲ್ಲಿ ಇಷ್ಟಾಗಿ ಕೂಡ ಅನಧಿಕೃತವಾಗಿ ಹತ್ತು ಅಕ್ರಮವಾಗಿ ಮಾಂಸವನ್ನ ತಂದು ಮಾರಾಟ ಮಾಡ್ತಾ ಹಿಂದಿರುವ ಉದ್ದೇಶ ಏನು ಅದು ನಿಜವಾಗ್ಲೂ ಕೂಡ ಕುರಿ ಮಾಂಸನ ಇದನ್ನ ತನಿಖೆ ಪತ್ತೆ ಹಚ್ಚಿ ನೀವು ಆದ್ರೆ ಇದು ಸರಿ ಇಲ್ಲ ಅಂತ ಗುಮಾನಿ ಅಂದ್ರೆ ಗುಮಾನಿನ ವ್ಯಕ್ತಪಡಿಸಿದಂತ ವ್ಯಕ್ತಿನ ನೀವು ಒಳಗಾಗ್ತಿರೋ ಅಂದ್ರೆ ಅರ್ಥ ಏನು ಆಮೇಲೆ ಮಾಂಸ ಬೇಕು ಅಂತಂದ್ರೆ ಬನ್ನಿ ನಮ್ಮ ಮೈಸೂರಿಗೆ ನಿಮಗೆ ಕುರಿ ಬೇಕಾ ಅಥವಾ ನಾಟಿ ಕುರಿ ಬೇಕಾ ಯಾವ್ದು ಬೇಕು ಕೊಡ್ತೀವಿ ಎಲ್ಲಿಂದ ನಿಮಗೆ ರಾಜಸ್ಥಾನದಿಂದ ತರುವಂತ ಅಗತ್ಯ ಏನಿದೆ ನಮ್ ರೈತರ ಬೆಳಿತಾರಲ್ವಾ ನಮ್ ರೈತರ ಸಾಕಿದಾರಲ್ವಾ ಇಲ್ಲಿಂದ ಕೊಡೋಣ ನೀವ್ ಯಾಕೆ ರಾಜಸ್ಥಾನದಿಂದ ಚಾರ್ಕೋಲ್ ನಲ್ಲಿ ಐಸ್ ಕ್ಯೂಬ್ ಹಾಕೊಂಡು ಪ್ಯಾಕ್ ಮಾಡ್ಕೊಡ್ಬೇಕು ನಾವು ಫ್ರೆಶ್ ಆಗಿರೋದನ್ನ ಕೊಡ್ತೀವಿ ಬನ್ನಿ ಮೈಸೂರಿಂದ ನಿಮಗೆ ಒನ್ ಅಂಡ್ ಹಾಫ್ ಅವರ್ಸ್ ಅಲ್ಲಿ ಬೆಂಗಳೂರಿಗೆ ಕಳಿಸ್ತೀವಿ ರೈಲ್ವೆ ಹಾಕಿದ್ ಬಿಡಿ ಈಗ ಟ್ರೇಡ್ ಲೈಸೆನ್ಸ್ ರೈಲ್ವೆ ಹಾಕಿ ಕೊಡಲ್ಲ ಇಲ್ಲಿ ಹೋಟೆಲ್ ಕೊಡಬೇಕು ಹೋಟೆಲ್ಗಳಿಗೆ ಕೊಡಬೇಕು ಹೋಟೆಲ್ಗಳಿಗೆ ಕೊಡಬೇಕಾಗಿರೋರು ಇಲ್ಲಿನ ಬಿಬಿಎಂಪಿ ಟ್ರೇಡ್ ಲೈಸೆನ್ಸ್ ಕೊಡೋ ಅಂತದ್ದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾರು ಕೊಟ್ಟಿದ್ರೆ ಎಲ್ಲಿಂದ ಅದ್ರದ್ದು ಮೂಲನೆ ಗೊತ್ತಿಲ್ಲದೆ ಅಲ್ಲಿ ಶಾಪ ಇದ್ದರೆ ನೀವು ತರ್ಸೋದಕ್ಕೆ ಹೆಂಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ರಿ ಹಾಗೆ ಟ್ರೇಡ್ ಲೈಸೆನ್ಸ್ ಕೂಡ ಅವತ್ತಿರ ಇಲ್ಲ ಹಾಗಾಗಿ ಕ್ರಮ